ಇಲ್ಲಿ ರಕ್ಷಾರಾಮಯ್ಯ ಅವ್ರಿಗೆ ಟಿಕೆಟ್ ಕೊಟ್ಟಿರೋದು ಒಳ್ಳೆ ಒಳ್ಳೇದಾಗಿದೆ. ಏನು ಸರ ಜನ ಎಲ್ಲ ಕಾಂಗ್ರೆಸ್ಗೆ ಮತ ಕೊಡ್ತೀವಿ ಅಂತ, ಬಿ ಜೆ ಪಿಯಲ್ಲಿರೋರು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ರಕ್ಷಾರಾಮಯ್ಯ ಅವ್ರಿಗೆ ಖಂಡಿತ ಮತ ಕೊಡ್ತಾರೆ. ಇವಾಗ ರಕ್ಷಾರಾಮಯ್ಯ ಅವರು ಇಂಡಸ್ಟ್ರಿ ಏರಿಯಾ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಬ- ಮೊನ್ನೆ ಸಾವಿರದ ಎಂಟುನೂರು ನಿರುದ್ಯೋಗಿಗಳಿಗೆ ಕೆಲಸ ಕೊಟ್ಟಿದ್ದಾರೆ. ಯಾರೂ ಮಾಡಿಲ್ಲ ಸರ್ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇವತ್ತವರೆಗೂ ಬಿ ಜೆ ಪಿಯವರು ಆ ಥರ ಯಾರೂ ಮಾಡೇ ಇಲ್ಲ ಸರ್. ಅಯೋಧ್ಯೆಗೆ ಆ ರಾಮ ಆದರೆ ಚಿಕ್ಕಬಳ್ಳಾಪುರಕ್ಕೆ ರಕ್ಷಾರಾಮ. ರಕ್ಷಾರಾಮ ಅವರು ಕೈವಾರ ದೇವಸ್ಥಾನ ಆಗಿರ್ಬೋದು, ಸೀತಾರಾಮಣ್ಣವ್ರು ಎಷ್ಟು ಅಭಿವೃದ್ಧಿ ಮಾಡ್ಕೊಂಬಂದಿದ್ದಾರೆ ಅಂದರೆ ಚಿಕ್ಕಬಳ್ಳಾಪುರವ್ರಿಗೆ ಹೋಗಿದ್ದವ್ರಿಗೆಲ್ಲ ಮದುವೆ ಅಂದರು ಆಮೇಲೆ ಹದಿನೈದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾ ಇರ್ತಾರೆ ಸರ್. ರಕ್ಷಾರಾಮಯ್ಯವರು ಅಷ್ಟೇ, ಎಷ್ಟೋ ಜನಕ್ಕೆ ಮೊನ್ನೆ ಮದುವೆ ಹಣ ನಮ್ಮ ಮಗಳದ್ ಮದುವೆ ಇದೆ ಅಂತ ಹೇಳೋ ಪಟ್ಟಿಗೆ ಹದಿನೈದು ಸಾವಿರ ಕಾರಲ್ಲೇ ತೆಗೆದುಕೊಟ್ರು ಇದೇ ಟೀ ಅಂಗಡಿ ಮುಂದೆ. ನಿನ್ನೆ ನೋಡಿ ಸರ್, ಜನಸಾಮಾನ್ಯವ್ರ ಜೊತೆ ಟೀ ಕುಡಿದ್ಬಿಟ್ಟು ಹೋದ್ರು. ಯಾರು ಆ ಥರ ಕುಡಿತಾರ ಸರ್? ಈ ಸತಿ ರಕ್ಷಾರಾಮಯ್ಯ ಅವ್ರು ಗೆಲ್ಲಬೇಕು. ಮುಂದೆ ಅವರು ಲೋಕಸಭಾ ಕ್ಷೇತ್ರಕ್ಕೆ ಹೋದ್ರೆ ಖಂಡಿತ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೇದಾಗುತ್ತೆ. ನಾನು ಆ ಮಾತು ಹೇಳ್ತೀನಿ ಸರ್. ಗೆಲ್ಲೋದು ಕಾಂಗ್ರೆಸ್ಸು, ರಕ್ಷಾರಾಮಯ್ಯಗೆ ನಾವು ಬೆಂಬಲ. ಎಸ್ ಸಿ ಜನಾಂಗದವ್ರು ಯಾರನ್ನ ಬಂದ್ರೆ ಕೈ ಹಿಂಗ್ ಕೊಡಕ್ ಹೋದ್ರೆ ಮೇಲೇನೆ ಇಸ್ಕೊಂತಾರೆ ಬಿ ಜೆ ಪಿ ಅವರು. ಕಾಂಗ್ರೆಸ್ ಅವ್ರು ಹಂಗಲ್ಲ ಸರ್, ಭುಜ ತಟ್ಟಿ ಪಕ್ಕದಲ್ಲಿ ಕುಣಿಸ್ಕೊಂಡು ಮನೆ ಕರ್ಸ್ಕೊಂತಾರೆ ಅಂತ ವ್ಯಕ್ತಿ ರಕ್ಷಾರಾಮಯ್ಯ ಅವರು. ಬಿ ಜೆ ಪಿ ಅವ್ರು ನೋಡಿದ್ರಲ್ಲ ಸರ್, ಭರವಸೆಗಳು ಕೊಟ್ರು, ಏನೇನು ಕೊಟ್ರು, ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು, ಹಾಕ್ಲಿಲ್ಲ. ಆಮೇಲೆ ಕೊರೋನಾ ಟೈಮಲ್ಲಿ ಎಷ್ಟು ಮಾಸ್ಕ್ಗಳಲ್ಲಿ, ಆಮೇಲೆ ಕಿಟ್ಗಳಲ್ಲಿ, ಬೆಡ್ಗಳಲ್ಲಿ ಎಷ್ಟು ಲೂಟಿ ಮಾಡಿದ್ದಾರೆ ಅಂದರೆ ಅವ್ರಿಗೆ ನಾಚಿಕೆ ಆಗುತ್ತೆ ಹೇಳ್ಕೊಳ್ಳೋಕ್ಕೆ. ಬಿ ಜೆ ಪಿ ಅವರೇ ನಾಚಿಕೆ ಆಗುತ್ತೆ ಹೇಳ್ಕೊಳ್ಳೋಕ್ಕೆ.
ಗೆಲ್ಲಿಸಿರಿ ಕಾಂಗ್ರೆಸ್ ಗೆಲ್ಲಿಸಿರಿ, ರಾಜ್ಯವನ್ನು ಎತ್ತಿ ನಿಲ್ಲಿಸಿರಿ.